ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಬ್ಬರು ಬೆಂಗಳೂರಿಂದ ಕರೆ ಮಾಡಿ ನಮಗೆ ಸಂತಾನ ಸಮಸ್ಯೆ ಏನಾದರೂ ಇದೆಯಾ ಅಂತೇಳಿ ಕೇಳಿದ್ದಾರೆ. 2022ರಲ್ಲಿ ಅವ್ರದ್ದು ಮದುವೆ ಆಗಿದೆ. ಅವರ ಕುಂಡಲಿ ಮೇಲೆ ಸಂಬಂಧಪಟ್ಟ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇವರ ಜನ್ಮ ದಿನಾಂಕ 30/5/2005, 5:30 ಸಾಯಂಕಾಲ, ಶತಭಿಷ ನಕ್ಷತ್ರ, ಕುಂಭರಾಶಿ, ಸೋಮವಾರ ಜನನ, ತುಲಾ ಲಗ್ನ, ಕುಜ ಚಂದ್ರ ಕುಂಭರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ರಾಹು ಮೀನರಾಶಿಯಲ್ಲಿ, ರವಿ ಬುಧ ವೃಷಭ ರಾಶಿಯಲ್ಲಿ, ಶುಕ್ರ ಮಿಥುನ ರಾಶಿಯಲ್ಲಿ, ಶನಿ ಭಗವಾನರು ಕಟಕ ರಾಶಿಯಲ್ಲಿ, ಗುರು ಕೇತು ಕನ್ಯಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಈ ಕುಂಡಲಿಯನ್ನು ನೋಡುವಾಗ ನಾವು ಸಂತಾನಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ಜಾತಕದಲ್ಲಿ ನೋಡುವಾಗ ಲಗ್ನದಿಂದ ಐದನೇ ಮನೆಯನ್ನು ನೋಡಬೇಕಾಗುತ್ತೆ. ಇಲ್ಲಿ ಇವರ ಜಾತಕವನ್ನು ಪರಿಶೀಲನೆ ಮಾಡುವಾಗ ಲಗ್ನದಿಂದ ಐದನೇ ಅಧಿಪತಿ ಶನಿ ಭಗವಾನರು, ಅವರು ಕಟಕ ರಾಶಿಯಲ್ಲಿ ಶತ್ರುವಾಗಿ ಸ್ಥಿತರಾಗಿದ್ದಾರೆ. ಇನ್ನು ಐದನೇ ಮನೆಗೆ ಯಾವುದೇ ಶುಭಗ್ರಹಗಳ ದೃಷ್ಟಿ ಇಲ್ಲ. ಐದನೇ ಮನೆಯಲ್ಲಿ ಕುಜ ಮತ್ತು ಚಂದ್ರ ಸ್ಥಿತರಾಗಿರೋದು. ಈಗ ಗೋಚಾರ ರೀತಿಯಲ್ಲಿ ಇವರಿಗೆ ನೋಡೋದಾದರೆ ಅದೇ ಕುಂಭರಾಶಿಯಲ್ಲಿ ಶನಿ ಭಗವಾನರು ಸ್ಥಿತರಾಗಿದ್ದಾರೆ. 2025 ಮಾರ್ಚರವರೆಗೆ ಅಲ್ಲೇ ಇರೋದ್ರಿಂದ ಸಂತಾನಕ್ಕೆ ಸಮಸ್ಯೆ ಆಗುವ ಸಾಧ್ಯತೆಗಳೇ ಹೆಚ್ಚಾಗಿದೆ. ಇನ್ನೊಂದು ರೀತಿಯಲ್ಲಿ ಇವರ ಜನ್ಮರಾಶಿಗೆ ಸಾಡೆ ಸಾತಿ ಏಳುವರೆ ಶನಿ ನಡೀತಾ ಇದೆ. ಜನ್ಮರಾಶಿಯಲ್ಲಿ ಶನಿ ಭಗವಾನರು ಸ್ಥಿತರಾಗಿದ್ದಾರೆ. ಇವರು ಮೊದಲಿಗೆ ಶನಿ ಭಗವಾನರಿಗೆ ಸಂಬಂಧಪಟ್ಟ ಪರಿಹಾರಗಳನ್ನು ಶಾಸ್ತ್ರೋಕ್ತವಾಗಿ ಶ್ರದ್ಧೆ ಭಕ್ತಿಯಿಂದ ಮಾಡ್ಕೋಬೇಕಾಗುತ್ತೆ.
ಅಂದರೆ ಶನಿದೇವರಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ಬೇಕು, ಎಳ್ಳೆಣ್ಣೆ ದಾನ ಕೊಡೋದು, ಎಳ್ಬತ್ತಿ ದೀಪ ಹಚ್ಚೋದು, 8 ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂಬೋದು. ಸಾಧ್ಯ ಆದರೆ ಕಪ್ಪು ಎಳ್ಳನ್ನು ದಾನ ಕೊಡೋದು, ಕಪ್ಪು ವಸ್ತ್ರವನ್ನು ದಾನ ಕೊಡ್ತಕ್ಕಂಥದ್ದು. ಶನಿವಾರಗಳಂದು ಹನುಮಾನ್ ಚಾಲೀಸ್ ಪಾರಾಯಣವನ್ನು ಮಾಡ್ಕೋಬೇಕಾಗುತ್ತೆ. ಹಾಗೆ ಇದೇ ಈ ಜಾತಕರಿಗೆ ಸರ್ಪದೋಷ ಅಂದರೆ ನಾಗದೋಷ ಅಂತೇಳಿ ಕರಿತೇವೆ, ಅದು ಸಹ ಇರೋದ್ರಿಂದ ಇವರು ಪ್ರಾರಂಭದಲ್ಲೂ ಸಹ ಇದಕ್ಕೆ ಸಂಬಂಧಪಟ್ಟ ಪರಿಹಾರಗಳನ್ನು ಕಳ್ಕೊಂಡಿಲ್ದಲೇ ಇರೋದ್ರಿಂದ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ಬೇಕಾಗುತ್ತೆ. ವಿಶೇಷವಾಗಿ ಈ ಶನಿ ಭಗವಾನರು ಸಂತಾನ ಸ್ಥಾನದಲ್ಲೇ ಸ್ಥಿತವಾಗಿರೋದ್ರಿಂದ ಈ ಶನಿವಾರಗಳಂದು ಕಪ್ಪು ನೀಲಿ ವಸ್ತ್ರಗಳನ್ನು ಇವರು ಧಾರಣೆ ಮಾಡಬಾರ್ದು. ಅಸಹಾಯಕರಿಗೆ, ವೃದ್ಧರಿಗೆ ತಮ್ಮ ಕೈಲಾದಂಥ ದಾನ ಕೊಡೋದು ಬಹಳ ಉತ್ತಮ. ಇನ್ನು ಗೋಚಾರ ರೀತಿಯಲ್ಲಿ ಗುರುಬಲ ಸಹ ಇವರಿಗೆ ಇರೋದಿಲ್ಲ. ಗೋಚಾರ ರೀತಿಯಲ್ಲಿ ನಾವು ನೋಡುವಾಗ ಗುರುಬಲ ಇನ್ನು 2025ರ ಏಪ್ರಿಲ್ ನಂತರ ಇವರಿಗೆ ಗೋಚಾರ ಫಲದಲ್ಲಿ ಗುರುಬಲ ಬರೋದು. ಅಂದರೆ ಜಾತಕಕ್ಕೆ ಗೋಚಾರ ರೀತಿಯಿಂದಲೂ ಬಲ ಇಲ್ಲ. ಇವರು ಗುರುವಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ಸಾಯಿಬಾಬಾ ಮಂದಿರಗಳಲ್ಲಿ ಅಥವಾ ವಿಷ್ಣುವಿನ ದೇವಸ್ಥಾನಗಳಲ್ಲಿ ಶ್ರದ್ಧೆ ಭಕ್ತಿಯಿಂದ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಇವರು ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಮಾಡಿಕೊಂಡು ಅಶ್ವತ್ಥ ವೃಕ್ಷದ ಮಂತ್ರವನ್ನು ಜಪ ಮಾಡ್ಕೋಬೇಕಾಗುತ್ತೆ. ಇನ್ನು ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆಯನ್ನು ಮಾಡಿಸ್ಬೇಕಾಗತ್ತೆ. ಅದಾದ ನಂತರ ಇವುಗಳನ್ನೆಲ್ಲ ಪರಿಹಾರ ಮಾಡಿಕೊಂಡ ಆದ ಮೇಲೆ ಇವರು ಸಂತಾನ ಗೋಪಾಲಕೃಷ್ಣ ಶಾಂತಿ ಹೋಮ ಅಥವಾ ಸಂತಾನ ಗೋಪಾಲ ಕೃಷ್ಣ ವ್ರತದ ಸ್ತೋತ್ರವನ್ನು ಪಾರಾಯಣ ಮಾಡೋದು ಅಥವಾ ಸಂತಾನ ಗಣಪತಿಯ ಸ್ತೋತ್ರವನ್ನು ಪಾರಾಯಣ ಮಾಡಿ ಪೂಜೆಯ ವ್ರತಗಳನ್ನು ಹಿಡಿದ್ರೆ ಇವರಿಗೆ ಅದರ ಆ ಪೂಜೆಯ ಫಲದಿಂದ ಸಂತಾನ ಪ್ರಾಪ್ತಿ ಯೋಗ ಇದೆ. ಇಲ್ಲಿ ಪಂಚಮಾಧಿಪತಿ ಶನಿ ಭಗವಾನರಾಗಿರೋದ್ರಿಂದ ಇವರು ದೇವರ ಆರಾಧನೆ ಮತ್ತು ಪರಿಹಾರಗಳ ಮುಖಾಂತರ ಶುಭ ಫಲವನ್ನು ಪಡ್ಕೋಬೇಕಾಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.